ಕರಾಗ್ರೇ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ. ಕರಾಗ್ರೇ ವಸತೆ ಲಕ್ಷ್ಮಿ ಅಂದರೆ ಕೈಗಳ ತುದಿಯಲ್ಲಿ ಅಥವಾ ಬೆರಳುಗಳ ತುದಿಯಲ್ಲಿ ಲಕ್ಷ್ಮಿಯು ನೆಲೆಸಿದ್ದಾಳೆ. ಕರಮಧ್ಯೆ ಸರಸ್ವತಿ, ಕೈಗಳ ಮಧ್ಯೆ ಸರಸ್ವತಿ ಇದ್ದಾಳೆ. ಕರಮೂಲೆ ಸ್ಥಿತಾ ಗೌರಿ, ಕೈಗಳ ಬುಡದಲ್ಲಿ ಗೌರಿ ನೆಲೆಸಿದ್ದಾಳೆ. ಪ್ರಭಾತೆ ಕರದರ್ಶನಂ, ಈ ಬೆಳಗಿನ ಸಮಯದಲ್ಲಿ ನಾನು ಅಂಗೈಯಲ್ಲಿ ಈ ದೇವರುಗಳ ದರ್ಶನ ಮಾಡ್ತೀನಿ ಅಂತ ಈ ಶ್ಲೋಕದ ಅರ್ಥ. ಲಕ್ಷ್ಮಿ ಅಂದರೆ ಇಚ್ಛಾಶಕ್ತಿ, ಅಂದರೆ ನಮ್ಮ ವಿಶ್. ಸರಸ್ವತಿ ಅಂದರೆ ಜ್ಞಾನಶಕ್ತಿ, ಅಂದರೆ ನಾಲೆಡ್ಜ್. ಆ್ಯಂಡ್ ಗೌರಿ ಇಂಡಿಕೇಟ್ಸ್ ಕ್ರಿಯಾಶಕ್ತಿ, ಅಂದರೆ ಆ್ಯಕ್ಷನ್. ನಮ್ಮ ಡೈಲಿ ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕೆ we need the combination of these three. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಈ ಶ್ಲೋಕನ ಹೇಳಿ ಮೂವರು ದೇವಿನ ನೆನೆಸ್ಕೊಂಡು ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನುವ ನಂಬಿಕೆ.